ಪ್ರೀತಿಯ ಬಂಧುಗಳೇ, ಇಲ್ಲಿ ವಿವರಿಸೋದನ್ನ ತುಂಬ ಸೂಕ್ಷ್ಮವಾಗಿ ಕೇಳಿ. ನೀವು ಯಾವಾಗಲೂ ಯಾವುದೋ ಹತಾಶೆ, ಮಾನಸಿಕ ಸುಸ್ತು ಅಥವಾ ಗೊಂದಲದಲ್ಲಿರ್ತೀರಿ ಅನ್ಸುತ್ತೆ ಅಲ್ವಾ? ಅಂದ್ರೆ ಏನ್ ಮಾಡಿದ್ರೂ ಪೂರ್ಣ ತೃಪ್ತಿ ಇಲ್ಲ, ಅಥವಾ ಏನೇ ಮಾಡಿದ್ರೂ ಪೂರ್ಣ ಸಂತೋಷ ಸಿಗ್ತಿಲ್ಲ. ಯಾಕೆ? ಇದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿರೋದನ್ನ ನಾನು ವಿವರಿಸ್ತೀನಿ, ಕತೆ ಹೇಳ್ತೀನಿ. ಅದಕ್ಕೂ ಮೊದಲು ಈ ವಿಚಾರ ತಿಳಿದಿರಬೇಕು. ದೇವರ ಸಾಕ್ಷಾತ್ಕಾರಕ್ಕೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ನಮ್ಮ ಇತಿಹಾಸ ನೋಡಿದ್ರೆ ಇದೇ ಕಾಣುತ್ತೆ. ಇದುವೇ ಮಾನವನ ಪರಮ ಗುರಿ ಎಂದು ನಾವೆಲ್ಲರೂ ನಂಬಿದ್ದೀವಿ. ಇದೇ ಪರಂಪರೆಯಲ್ಲಿ ಬಂದಿರುವ ನಮ್ಮ ಶಿವಶರಣರು ದೇವರ ಒಲಿಮೆಗೆ ಅಂತರಂಗ ಮತ್ತು ಬಹಿರಂಗ ಶುದ್ಧಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಬಂಧುಗಳೇ, ಈ ವಚನದಲ್ಲಿ ಮಾನವನ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯಿಂದ ಪರಮಾತ್ಮನ ಒಲುಮೆ ಸಾಧ್ಯ. ಇದನ್ನ ಇಲ್ಲಿರುವ ಸಪ್ತ ಸೂತ್ರಗಳ ಮೂಲಕ ಸಾಧಿಸ್ಕೊಳ್ಬೇಕು ಅಂತ ನಮ್ಮ ಶರಣರ ಆಶಯ. ಬಸವಣ್ಣನವರು ಇನ್ನೊಂದು ವಚನದಲ್ಲಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಇಲ್ಲದೆ ಹಲವಾರು ವರ್ಷ ತಪಸ್ಸು ಮಾಡಿದರೆ ಹುತ್ತವ ಬಡಿದು ಹಾವನ್ನು ಸಾಯಿಸಿದಂತೆ ಅಂತ ಬೋಧಿಸ್ತಾರೆ. ಆ ವಚನ ಹೀಗಿದೆ: ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮ ಶುದ್ಧವಿಲ್ಲದವರ ಎಂತೂ ಮೆಚ್ಚುವನಯ್ಯ ಕೂಡಲ ಸಂಗಮ ದೇವ. ಅಂದ್ರೆ ಶರೀರದೊಳಗಿರುವ ಕಾಮಕ್ರೋಧಾದಿಗಳೆಂಬ ಹಾವುಗಳಿಗೆ ನಾವು ಮನೆ ಮಾಡಿಕೊಟ್ಟು ಹಲವಾರು ವರ್ಷ ತಪಸ್ಸು ಮಾಡುವುದರಿಂದ ಪ್ರಯೋಜನ ಆಗೋದಿಲ್ಲ. ಅವುಗಳು ಅಂತರಂಗದಲ್ಲಿ ಇಟ್ಟುಕೊಂಡು ದೇವರನ್ನ ಪೂಜಿಸ್ತೀವಿ, ಧ್ಯಾನಿಸ್ತೀವಿ ಅಂದ್ರೆ ದೇವರು ಸಾಕ್ಷಾತ್ಕಾರ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅದು ಹಾವನ್ನ ಒಳಗಿಟ್ಟು ಹುತ್ತಕ್ಕೆ ಬಡಿದಂತೆ ಅಂತ ಟೀಕಿಸ್ತಾರೆ. ಮನ ಏವ ಕಾರಣ ಬಂಧ ಮೋಕ್ಷಯೋ ಎಂದು ಅನುಭವಿಗಳು ಹೇಳಿದ್ದಾರೆ. ಅಂದ್ರೆ ಮನಸ್ಸು ಮಾಡಿದರೆ ಏನೆಲ್ಲ ಸಾಧಿಸಬಹುದು ಎಂಬುದು ಈ ವಾಕ್ಯದ ಅರ್ಥ. ಬಂಧುಗಳೇ, ಇದಕ್ಕೆ ಉದಾಹರಣೆಯಾಗಿ ಒಂದು ಕತೆ ಹೇಳ್ತೀನಿ. ಒಮ್ಮೆ ಇಬ್ರು ಸ್ನೇಹಿತರು ದಾರಿಯಲ್ಲಿ ಹೋಗ್ತಾ ಇದ್ರು. ದಾರಿಯಲ್ಲಿ ಒಂದು ಸುಂದರ ಶಿವನ ದೇವಾಲಯವಿತ್ತು. ಅಲ್ಲಿ ಶಿವ ಸಂಕೀರ್ತನೆ ನಡೀತಾ ಇತ್ತು. ಅದನ್ನು ಕಂಡ ಇಬ್ಬರಲ್ಲಿ ಒಬ್ಬ ತನ್ನ ಸ್ನೇಹಿತನಿಗೆ, ನಡೆಯೋ ಹೋಗೋಣ, ಶಿವ ಸಂಕೀರ್ತನೆ ನಡೀತಾ ಇದೆ, ಕೇಳೋಣ, ಪ್ರವಚನ ಮುಗಿದ ಮೇಲೆ ಪ್ರಸಾದ ಕೊಡ್ತಾರೆ ಎಂದು ಕರೆದ. ಆಗ ಇನ್ನೊಬ್ಬ ಅವನ ಮಾತು ಕೇಳದೆ, ಏ ಎಲ್ಲಿದಪ್ಪ ಈ ಪುರಾಣ, ಇವತ್ತು ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ಅದನ್ನ ನೋಡೋಕ್ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನೀನೇ ಬಾ, ಇಲ್ಲ ಇದೇ ಪುರಾಣ ಗಿರಾಣ ಕೇಳ್ಕೊಂಡಿರು ಎಂದ. ಇಬ್ರು ಸ್ನೇಹಿತರು ಒಂದೊಂದು ಕಡೆಗೆ ಹೋದ್ರು.
ದೇವಸ್ಥಾನದಲ್ಲಿ ಶಿವ ಸಂಕೀರ್ತನೆ ಕೇಳಲು ಕುಳಿತವನು ತನ್ನ ಗೆಳೆಯನ ಜೊತೆಗೆ ಸಿನಿಮಾ ನೋಡಿ ಮನರಂಜನೆ ಪಡಿಬಹುದಿತ್ತು ಎಂದು ಮನದಲ್ಲೇ ಯೋಚಿಸಿದ. ಪ್ರವಚನ ಕೇಳದೆ ಅದನ್ನೇ ಮತ್ತೆ ಮತ್ತೆ ಮೆಲುಕು ಹಾಕತೊಡಗಿದ. ಇತ್ತ ಸಿನಿಮಾ ನೋಡಲು ಹೋದ ಗೆಳೆಯ ತನ್ನ ಗೆಳೆಯನ ಜೊತೆಗೆ ಶಿವ ಸಂಕೀರ್ತನೆ ಕೇಳಿ ಪ್ರಸಾದ ತಿಂದಿದ್ದರೆ ಸ್ವಲ್ಪವಾದರೂ ಪುಣ್ಯ ಸಿಗುತ್ತಿತ್ತು, ಮನಸ್ಸಿಗೆ ನೆಮ್ಮದಿ ಸಿಗುತ್ತಿತ್ತು ಎಂದು ಸಿನಿಮಾ ನೋಡದೆ ಚಿಂತಿಸತೊಡಗಿದ್ದ. ಹೀಗೆ ಇಬ್ಬರು ತದ್ವಿರುದ್ಧವಾಗಿ ವಿಚಾರ ಮಾಡಿದರು. ಮರುದಿವಸ ಇಬ್ಬರು ಒಟ್ಟಿಗೆ ಸೇರಿದಾಗ ಒಬ್ಬರಿಗೊಬ್ಬರು, ನಿನ್ನೆ ಪ್ರವಚನ ಹೇಗಿತ್ತು, ಏನು ಹೇಳಿದರು, ಪ್ರಸಾದ ಏನು ಕೊಟ್ಟರು ಎಂದು ಒಬ್ಬ ಕೇಳಿದ. ಇನ್ನೊಬ್ಬ, ನಿನ್ನೆ ಯಾವ ಸಿನಿಮಾ ನೋಡಿದೆ, ಚೆನ್ನಾಗಿತ್ತಾ ಎಂದು ಕೇಳಿದ. ಆದರೆ ಅವರಿಬ್ಬರು ತಾವು ಮಾಡಿದ ಕಾರ್ಯದಲ್ಲಿ ಅವರಿರಲಿಲ್ಲ. ಅದಕ್ಕೆ ಉತ್ತರವು ಒಬ್ಬರಿಗೊಬ್ಬರು ಸರಿಯಾಗಿ ಹೇಳಿಕೊಳ್ಳದೆ ಸಮಾಧಾನಕ್ಕಾಗಿ ತಿಳಿದಷ್ಟು ಹೇಳಿಕೊಂಡರು. ಹೀಗೆ ಕೆಲವು ವರ್ಷಗಳ ನಂತರ ಇಬ್ಬರು ತೀರಿಕೊಂಡರು. ಸಿನಿಮಾ ನೋಡಿದವನು ಸ್ವರ್ಗದಲ್ಲಿ, ಪ್ರವಚನ ಕೇಳಿದವನು ನರಕದಲ್ಲಿ ಇದ್ದರು. ಹೀಗೇಕೆ ಎಂದು ಅವರಿಬ್ಬರು ಅಲ್ಲಿನ ದೂತರಿಗೆ ಕೇಳಿದರು. ನಾವಿಬ್ಬರು ಒಳ್ಳೆಯ ಸ್ನೇಹಿತರು, ಯಾವಾಗಲೂ ಕೂಡಿಯೇ ಇರುತ್ತಿದ್ದೆವು, ಇಲ್ಲಿ ಏಕೆ ದೂರ ಮಾಡಿದ್ದೀರಿ ಎಂದು ಕೇಳಿದಾಗ ಅವರು, ನೀನು ಪ್ರವಚನದಲ್ಲಿ ಕುಳಿತರೂ ಸಿನಿಮಾದ ಬಗ್ಗೆ ಚಿಂತೆ ಮಾಡುತ್ತಿದ್ದೆ, ಅದು ನಿನ್ನ ಮನಸ್ಥಿತಿ. ಅವನು ಸಿನಿಮಾ ನೋಡುತ್ತಿದ್ದರೂ ಪ್ರವಚನದ ಬಗ್ಗೆ ಚಿಂತೆ ಮಾಡುತ್ತಿದ್ದ, ಅದು ಅವನ ಮನಸ್ಥಿತಿ. ಅದಕ್ಕೆ ನಿಮಗೆ ಈ ಗತಿ ಲಭಿಸಿದೆ ಎಂದು ಹೇಳಿದರು. ಬಂಧುಗಳೇ, ಇದು ಉದಾಹರಣೆ ಕತೆ ಅಷ್ಟೇ. ನಾನೇನು ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ಮನಸ್ಸಿಡಬೇಕು. ಆಗ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಂತರಂಗ ಮತ್ತು ಬಹಿರಂಗ ಶುದ್ಧಿಗಾಗಿ ಇದೊಂದು ಮಾರ್ಗ. ಈ ಸಾಧನೆಯ ಜೊತೆಗೆ ಬಸವಣ್ಣನವರ ಈ ಮೇಲಿನ ವಚನವನ್ನು ಪಾಲಿಸಿದಾಗ ಸಂಪೂರ್ಣವಾಗಿ ಭಗವಂತನ ಕರುಣೆಗೆ ಪಾತ್ರನಾಗಿ ಅವನ ಒಲುಮೆಯಿಂದ ಸಾಧಕ ತನ್ನ ಗುರಿ ಸೇರ್ತಾನೆ. ಬಂಧುಗಳೇ, ಇಲ್ಲಿ ಗುರಿ ಅಂದ್ರೆ ಏನೋ ಆಗ್ಬೇಕು, ಏನೋ ಮಾಡಬೇಕು, ಏನೋ ಗಳಿಸ್ಬೇಕು ಅಂತಲ್ಲ. ಅದು ತೃಪ್ತಿದಾಯಕ ಜೀವನ ಮತ್ತು ಮುಕ್ತಿ ಪಡೆಯೋದು. ನಮ್ಮೆಲ್ರಿಗೂ ಶುಭವಾಗಲಿ.